ಥ್ಯಾಂಕ್ ಯು ಸೋ ಮಚ್ ಎಸ್ ಈಗಷ್ಟೇ ನೋಡಿದ್ರಿ ಎಲ್ಲ ನೋಡಿದ್ರು ರೀಲ್ಸ್ ಆಗ್ತಾ ಇದೆ ಅದ್ರ ಜೊತೆಗೆ ಗಣೇಶರಂತ അമേಸಿಂಗ್ ಆಗಿ ಸ್ಟೆಪ್ಸ್ ಕೂಡ ಹಾಕಿರೋದು ನೋಡಿದ ಮೇಲೆ ನಿಮಗೆ ಹೇಗ ಅನಿಸ್ತು ಸರ್ ಸಕ್ಕತ್ತಾಗಿದೆ ಸ್ಟೆಪ್ಸ್ ಸಕತ್ ಮಜಾ ಬಂದಿದೆ ಸಾಂಗ್ ನನಗಂತೂ ತುಂಬಾ ಖುಷಿ ಆಯ್ತು ಆಫ್ಟರ್ ಲಾಂಗ್ ಟೈಮ್ ಒಂದು ಬ್ಯೂಟಿಫುಲ್ ಆಗಿರೋಂತ ಮెలಡಿ ಸಾಂಗ್ ಅದು ನೀವು ಇದು ಇದ್ಬಿಟ್ರಂತೆ ಸರ್ ಅದು ಅದನ್ನ ವರ್ಣಿಸಕ ಅಷ್ಟು ಚೆನ್ನಾಗಿರುತ್ತೆ ಅಂದರೆ ದ ಕಿಂಗ್ ಆಫ್ ಮೆಲಡಿ ಸಾಂಗ್ಸ್ ಅಂತ ಹೇಳ್ಬೋದು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಆ್ಯಂಡ್ ನೀವು ನೀವು ಡ್ಯಾನ್ಸ್ ಮಾಡಿರೋ ಸ್ಟೈಲು ಅದು ತುಂಬ ಚೆನ್ನಾಗಿ ಇಷ್ಟ ಆಯಿತು ಅದಕ್ಕೇ ಅಷ್ಟು ಚೆನ್ನಾಗಿ ರೀಲ್ಸಲ್ಲಿ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಥ್ಯಾಂಕ್ಸ್ ಹೇಳಬೇಕಾಗಿರೋದು ಶ್ರೀನಿವಾಸ್ ರಾಜು ಸರ್ಗೆ ಈ ಆಲ್ಬಮಲ್ಲಿ ಇಲ್ಲ ಈ ಹಾಡ್ಗೆ ಚಂದನ್ ವಾಯ್ಸೇ ಬೇಕು ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಕ್ಯಾನ್ಸಲ್ ಆಗಿತ್ತು ಆಲ್ಮೋಸ್ಟ್ ಬೇರೆಯವ್ರು ಯಾರು ಹಾಡಬೇಕಾಗಿತ್ತು ಬಟ್ ಸ್ಟಿಲ್ಲ ಶ್ರೀನಿವಾಸ್ ಸರು ಇಲ್ಲ ಚಂದನೇ ಹಾಡಬೇಕು ಅಂತ ಹೇಳಿ ಆ ಒಂದು ಆಪರ್ಚುನಿಟಿ ಕೊಟ್ಟರು ತುಂಬ ತುಂಬ ಥ್ಯಾಂಕ್ ಯು ಸೋ ಮಚ್ ಫಾರ್ ಫಾರ್ ಮೇಕಿಂಗ್ ಮೀ ಬಿಂಗ್ ಅ ಪಾರ್ಟ್ ಆಫ್ ದಿಸ್ ಮೂವಿ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅರ್ಜುನ್ ಜನ್ಯಾ ಸರ್ ಕೋರ್ಸ್ ಮ್ಯಾಜಿಕಲ್ ಕಂಪೋಸರ್ ನಮ್ಮ ಗುರುಗಳು ತುಂಬ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದರು ಆ್ಯಂಡ್ ನಿತಿನ್ ಅವ್ರ ಲಿರಿಕ್ಸ್ ಬರೆದಿರು ತುಂಬ ಚೆನ್ನಾಗಿ ಆ್ಯಂಡ್ ಅವರು ತುಂಬ ಆ್ಯಕ್ಚುಲಿ ಅವರೇ ಟ್ರ್ಯಾಕ್ ಹಾಡಿದರು ಅವ್ರ ವಾಯ್ಸಲ್ಲೇ ಮುಂಚೆ ಇತ್ತು ಅದನ್ನೇ ಕೇಳಿಕೊಂಡು ನಾನು ಅದೇ ಥರ ಹಾಡಿದೆ ಆ್ಯಂಡ್ ಎಂಟೈರ್ ಟೀಮ್ ಜೊತೆ ನಾನು ಕೆಲಸ ಮಾಡಿ ತುಂಬ ಖುಷಿಯಾಗಿದೆ ಮೈಸೂರಲ್ಲಿ ನನ್ನ ಸಾಂಗ್ ರಿಲೀಸ್ ಆಯ್ತು ಮಾಲ್ ಅಲ್ಲಿ ಸೊ ಅವತ್ತಿಂದ ಒಂದು ಸೌಂಡ್ ಸ್ಟಾರ್ಟ್ ಆಗಿದ್ದು ಇವತ್ತರೆಗೂ ನಿಂತಿಲ್ಲ ಆಗಸ್ಟ್ ಫಿಫ್ಟೀನ್ತ್ವರೆಗೂ ಅದು ನಿಲ್ಲೋದಿಲ್ಲ ಅದಾದ್ಮೇಲೂ ನಿಲ್ಲೋದಿಲ್ಲ ಆಗಸ್ಟ್ ಫಿಫ್ಟೀನ್ ಕೃಷ್ಣಂ ಕೃಷ್ಣಂಪ್ರಣಯ ಸಕಿ ಸಿನ್ಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಎಲ್ಲರೂ ಥಿಯೇಟರ್ ಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ನೆ ನೋಡಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಸ್ ಚಂದನ್ ಶೆಟ್ಟಿ ಅವರು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ ಹಾಡೋದಿಲ್ಲ ಅಂತ ಹೇಳಿದಾರೆ ಆಗ್ಲಿ ಕೇಳಿದಾಗ ಹಾಗ ಹಾಡ್ತೀರಾ ಹುಕ್ ಸ್ಟೆಪ್ ಮಾಡ್ತೀರಾ ಅಂತ ನಾನು ಕೇಳಿದೀನಿ ಸೊ ಯಾವ್ದು ಹುಕ್ ಸ್ಟೆಪ್ ಡನ್ ಅಲಾ ಶ್ಯೋರ್ ಆಮೇಲೆ ಆಮೇಲ್ ಮಾಡ್ತೀರಾ ಈಗ ಮಾಡ್ತೀರಾ ಇಲ್ಲ ಈಗಲ ಮಾಡ್ತೀರಾ ಓ ಡನ್ ಹಾಗಾದ್ರೆ ನಿಮ್ಮ ಆಪ್ಷನ್ಸ್ ಎಲ್ಲ ತುಂಬಾ ಇದೆ ಯು ಕ್ಯಾನ್ ಕಾಲ್ ಎನಿ ಬರಿ ಯಾರ್

श्याम सर आनंद सर ऐन्जीर